ಸನಾತನ ಪರಂಪರೆಯ ಉಳಿವಿಗೆ ಅಶ್ವತ್ಥಕಟ್ಟೆ ಜೀರ್ಣೋದ್ಧಾರ ಅನಿವಾರ್ಯ: ಸಮಾಜ ಸೇವಕ ರವಿ ಬಿ ಗೌಡ. ನಮ್ಮ ಪೂರ್ವಜರು ಹಾಕಿಕೊಟ್ಟ ಸನಾತನ ಧರ್ಮದ ಹಾದಿ ಮತ್ತು ಸಂಪ್ರದಾಯಗಳನ್ನು ಇಂದಿನ ಯುವ ಪೀಳಿಗೆಗೆ ಪರಿಚಯಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅಂತ ಮಳಮಾಚನಹಳ್ಳಿ ಗ್ರಾಮದ ಸಮಾಜ ಸೇವಕ ರವಿ ಬಿ ಗೌಡ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಇಂದು ನಡೆದ ಅಶ್ವತ್ಥಕಟ್ಟೆ ಜೀರ್ಣೋದ್ಧಾರ ಹಾಗೂ ನಾಗರ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಕುರಿತು ಮಾತನಾಡಿದ ಅವರು, ಈ ಕಾರ್ಯಕ್ರಮವು ಕೇವಲ ಧಾರ್ಮಿಕ ವಿಧಿಯಲ್ಲ, ಬದಲಾಗಿ ನಮ್ಮ ಸಂಸ್ಕೃತಿಯ ಮರುಸ್ಥಾಪನೆಯಾಗಿದೆ ಎಂದರು. ಸುಮಾರು ನೂರು ವರ್ಷಗಳ ಇತಿಹಾಸವಿರುವ ಈ ಅಶ್ವತ್ಥಕಟ್ಟೆಯು ನಮ್ಮ ತಾತ ಮುತ್ತಾತಂದಿರ ಕಾಲದಿಂದಲೂ ಪೂಜಿಸಲ್ಪಡ್ತಿತ್ತು. ಆ ಜಾಗವನ್ನ ಸಾರ್ವಜನಿಕ ಮತ್ತು ಸರ್ಕಾರಿ ಕಾರ್ಯಕ್ರಮಗಳಿಗೆ ಬಳಸಿಕೊಳ್ಳುವಂತೆ ನಮ್ಮ ಪೂರ್ವಜರು ಆಶಿಸಿದ್ರು. ಅದರಂತೆ ಇಂದು ಆ ಭಾಗದ ಅಭಿವೃದ್ಧಿಗಾಗಿ ಗ್ರಾಮಸ್ಥರ ಸಹಕಾರದೊಂದಿಗೆ ಜೀರ್ಣೋದ್ಧಾರ ಮಾಡಲಾಗಿದೆ. ಶುಕ್ರವಾರದಿಂದ ಆರಂಭವಾದ ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾಗದೇವತೆಗಳ ವಿಗ್ರಹಗಳಿಗೆ ಜಲದಿವಾಸ, ಧಾನ್ಯ ದಿವಾಸ ನೆರವೇರಿಸಿ ನಂತರ ನಾಗದೇವತೆಗಳ ವಿಗ್ರಹಗಳನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಾದಸ್ವರ, ಕುದುರೆ ನೃತ್ಯ, ವೀರಗಾಸೆಯೊಂದಿಗೆ ಎತ್ತಿನ ಗಾಡಿಯಲ್ಲಿ ಮೆರವಣಿಗೆ ನಡೆಸಲಾಯಿತು. ಹಳೆಯ ಕಾಲದ ಸಂಪ್ರದಾಯಗಳನ್ನ ಯುವಜನತೆಗೆ ತೋರಿಸುವ ಉದ್ದೇಶದಿಂದಲೇ ಈ ಎತ್ತಿನ ಗಾಡಿ ಮೆರವಣಿಗೆಯನ್ನು ಆಯೋಜಿಸಲಾಗಿತ್ತು. ನಾಗ ಪ್ರತಿಷ್ಠಾಪನೆ ಮಾಡೋದ್ರಿಂದ ಸಂತಾನ ಭಾಗ್ಯ ಮತ್ತು ವಿವಾಹ ದೋಷಗಳು ನಿವಾರಣೆಯಾಗ್ತವೆ ಅನ್ನೋ ನಂಬಿಕೆ ಇದೆ. ಈ ಭಾಗದಲ್ಲಿ ಸಂಚರಿಸುವ ಸಾವಿರಾರು ಭಕ್ತರಿಗೆ ಮತ್ತು ಗ್ರಾಮಸ್ಥರಿಗೆ ಈ ದೇವರ ಆಶೀರ್ವಾದ ಸಿಗಲಿ ಅನ್ನೋದು ನಮ್ಮ ಹಾರೈಕೆ ಅಂತ ರವಿಗೌಡ ಆಶಯ ವ್ಯಕ್ತಪಡಿಸಿದ್ರು. ಕನ್ನಮಂಗಲ ಪುರೋಹಿತ ವಸಂತಕುಮಾರ್ ಶಾಸ್ತ್ರಿಗಳ ತಂಡವು ಶನಿವಾರ ಸಂಜೆ ಆರು ಗಂಟೆಯಿಂದ ಭಾನುವಾರ ಶಾಸ್ತ್ರೋಕ್ತವಾಗಿ ನಡೆದ ಗಂಗೆ ಪೂಜೆ, ಯಾಗಶಾಲ ಪ್ರವೇಶ, ಗಣಪತಿ ಪೂಜೆ, ಪುಣ್ಯಾಹ, ದೇವಾನಾಂದಿ, ಕಳಶ ಪ್ರತಿಷ್ಠಾಪನೆ, ಗಣಪತಿ ಹೋಮ, ವಾಸ್ತು ಹೋಮ, ಅಸ್ತಬಂಧನ ಪೂಜೆ, ನವಗ್ರಹ ಹೋಮ, ನಾಗದೇವತೆ ಹೋಮ, ಸುಬ್ರಹ್ಮಣ್ಯ ಹೋಮ, ಶ್ರೀ ಲಕ್ಷ್ಮೀ ತಿರುಮಲ ಸ್ವಾಮಿ ಹೋಮ, ಪ್ರಾಣ ಪ್ರತಿಷ್ಠಾಪನಾದಿ ಕಲಾಹೋಮಗಳು, ಡಿ ಹವನ ಹಾಗೂ ಪೂರ್ಣಾಹುತಿ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಕ್ಕೂ ಹೆಚ್ಚು ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಂಗಳಾನಂದ ನಾಥ ಸ್ವಾಮೀಜಿ, ಮಾಜಿ ಶಾಸಕ ಎಂ ರಾಜಣ್ಣ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಹಾಗೂ ಇನ್ನು ಅನೇಕ ಮುಖಂಡರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಹಾಂ, ಓ ಹಂಗಾಗಲ್ಲ, ಇಲ್ಲಿ ಬರಬೇಕು.
ಇವತ್ತು ಹದಿನೈದು ಸಾವಿರ ಮ್ಯಾಗದಪ್ಪ ಜೋಗಾಡ್ಸ.
ಇವಾಗ.
ಹಾಂ.
ಪ್ರಣೀತಪಾತ್ರಂ ಸಂಸ್ಥಾಪ್ಯ ते ಪವಿತ್ರೇ ನಿಧಾಯ ಅನ್ಯೈಸ್ತರ್ಪೈರಾಚ್ಛಾದ್ಯ ತದಸ್ತೆ ಪವಿತ್ರೇಃ ಚರುಪಾತ್ರೆ ನಿಧಾಯ.
ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ ಫೋಟೋ ತಗೋ, ಹಂಗೆ ಫೋಟೋ ತಗೋ. ಅಣ್ಣ, ಒಂಚೂರು ಅಣ್ಣ ಸೈಡ್ ಬರ್ರಿ. ಇವ ಏನ್ ಇವತ್ತು ಅಪ್ಪಣ್ಣ ಫುಲ್ಲು ಹೈಲೈಟ್.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಮಂಗಳಂ.
ಓಕೆ ಸರ್.
ಭುವನೀಡಾ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಸಮೇತ ಭವನಂದೀಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ವಿಶ್ವದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ನಿತ್ಯ ಪೂಜಾ ವಿಧಾನ ಕೈಂಕರ್ಯೋತ್ಸವಾದೀನ ಉತ್ತರೋತ್ತರಾಭಿವೃದ್ಧ್ಯರ್ಥಂ.
ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಶ್ರೀ ಇಷ್ಟದೇವತಾ ಕುಲದೇವತಾಃ ಗ್ರಾಮದೇವತಾ ಸಮೇತ ಚಂದ್ರಮೌಳೇಶ್ವರ ಸ್ವಾಮಿ ಮಹಾಪ್ರಸಾದ ಫಲ ಸಿದ್ಧಿರಸ್ತು.
ತಾಲೂಕು ಮಲಮಾಚನಹಳ್ಳಿ ಗ್ರಾಮದಲ್ಲಿ ಆರು ಏಳು ಎಂಟನೇ ತಾರೀಕು, ಅಂದ್ರೆ ಹಿಂದೆ ಶುಕ್ರವಾರ ಶನಿವಾರ ನಾವು ಬಹಳಷ್ಟು ಸಾಂಪ್ರದಾಯವಾಗಿ ಈ ಅಶ್ವತ್ಥಕಟ್ಟೆ ಒಂದು ನಿರ್ಮಾಣವನ್ನು ಮಾಡಿ ಸುಮಾರು ಎರಡು ಮೂರು ತಿಂಗಳಿಂದ ಮಾಡಿ ಅದನ್ನ ಪ್ರಾರಂಭೋತ್ಸವಕ್ಕಾಗಿ ಅವು ಆರನೇ ತಾರೀಕು ಒಂದು ಪೀಠ ಪ್ರತಿಷ್ಠಾಪನೆಯನ್ನು ಮಾಡಿ ಏಳನೇ ತಾರೀಕು ವಿಗ್ರಹಗಳನ್ನ ನಾವು ಧಾನ್ಯಾಧಿವಾಸದಲ್ಲಿಟ್ಟಿದ್ವಿ, ನಾಗರ ದೇವತೆಗಳ ವಿಗ್ರಹಗಳನ್ನ. ಅದನ್ನ ಧಾನ್ಯವಾಸದಿಂದ ತೆಗೆದು ಊರಿನ ಪ್ರಮುಖ ಮೆರವಣಿಗೆ ಮಾಡಿ ಅದನ್ನ ಶಾಶ್ವತವಾಗಿ ಅಂದ್ರೆ ಬಸವ ಎತ್ತಿನ ಗಾಡಿ ಎತ್ತುಗಳನ್ನ ತಗೊಂಬಂದು ಎತ್ತುಗಳ ಮುಖಾಂತರ ಒಂದು ಚಕ್ರ ಗಾಡಿ ಹಿಂದಿನ ಪ್ರತೀತಿ. ನಾವು ಏನಂದ್ರೆ ಈ ಸನಾತನ ಧರ್ಮದಲ್ಲಿ ನಾವು ಏನೇನು ಶಾಶ್ವತವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ ಅನ್ನೋದನ್ನ ಈಗಿನ ಯುವ ಪೀಳಿಗೆಗೆ ತೋರಿಸ್ಬೇಕು ಅನ್ನೋದು ಒಂದು. ಮತ್ತೆ ನಮ್ಮ ಊರಿನ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ತಂದೆ ತಾಯಿಯವರ ಆಶೀರ್ವಾದದಿಂದ ಇದು ನಮ್ಮ ತಾತ ಮುತ್ತಾತನ ಕಾಲದಿಂದ ಬಂದಿರತಕ್ಕಂಥದ್ದು. ಸುಮಾರು ಇಲ್ಲಿ ಬಹಳಷ್ಟು ಜಾಗ ಏನಿದೆ ನಮ್ದು ಅದೆಲ್ಲ ನಮ್ಮ ತಾತನ ಆಸ್ತಿ. ಅವರು ಏನ್ ಮಾಡಿದ್ರೆ ಬಹಳ ಹಿಂದೆನೆ ಅದನ್ನ ಸರ್ಕಾರಕ್ಕೆ ಉಪಯೋಗಿಸ್ಬೇಕು, ಸರ್ಕಾರದ ಕಾರ್ಯಕ್ರಮಗಳಿಗೆ ಉಪಯೋಗಿಸ್ಬೇಕು, ಅದರಲ್ಲಿ ನಾವ್ಯಾರು ಅದನ್ನ ಬಾ ಉಪಯೋಗಿಸಬಾರ್ದು ಅನ್ನೋ ಒಂದು ಪ್ರತೀತಿನ ಮಾಡ್ಕೊಂಡು ಬಂದಿದ್ರು. ಆದ್ರೂ ಸಹ ಇದುವರೆಗೂ ನಾವು ಅದನ್ನ ನಮ್ಮ ನಮ್ಮ ಅಣ್ತಮ್ಮಂದ್ರಲ್ಲಿ ಏನಿದೀವಿ ಅದ್ರ ಭಾಗಸ್ಥರು ಅದರಲ್ಲೇ ವಾರಸವಾಗಿ ಅದರ ಪೊಸಿಷನ್ ಅಲ್ಲಿ ಇದ್ದೇವೆ. ಇದು ನಮ್ಮ ಒಂದು ಅಶ್ವತ್ಥಕಟ್ಟೆ ಸುಮಾರು ಎಪ್ಪತ್ತು ಎಂಬತ್ತು ನೂರು ವರ್ಷ ಇರಬಹುದು. ಇದರ ಒಂದು ಜೀರ್ಣೋದ್ಧಾರ ಮಾಡ್ಬೇಕು ಅನ್ನೋದೊಂದು ಮನಸ್ಸನ್ನ ಬಂದಾಗ ಇಲ್ಲಿ ನೋಡಿದಾಗ ಅದೊಂದು ಮನಸ್ಸು ಬಂತು. ಹಾಗಾಗಿ ಅದು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಊರಿನ ಗುರಿಯರು ಮತ್ತು ನಮ್ಮ ಪಿತೃ ತಂದೆ ತಾಯಿಗಳು ಮತ್ತೆ ನಮ್ಮ ಯಾರಿದಾರ ಹಿರಿಯರು ಎಲ್ಲರ ಮಾರ್ಗದರ್ಶನದಿಂದ ಯಶಸ್ವಿ ಆಗಿದೆ. ಆರನೇ ತಾರೀಕಿನಿಂದ ಏಳು ಎಂಟು ಇವತ್ತು ಬಹಳಷ್ಟು ಹೋಮಗಳನ್ನು ನಡೆದು ಪೂರ್ಣಾಹುತಿ ಆಗಿದೆ ಮತ್ತೆ ನಾಗರ ಪ್ರತಿಷ್ಠಾಪನೆ ಆಗಿದೆ. ಇದರ ಪ್ರತೀತಿ ಬಹಳ ಸಾಂಪ್ರದಾಯಿಕವಾಗಿ ಆಗಿದೆ. ಇದರಲ್ಲಿ ಸರ್ಪದಲ್ಲಿ ಬಾಲಕೃಷ್ಣ ಇದ್ದಾನೆ, ಅದನ್ನ ಮಾಡಿಸ್ಬೇಕು ಅಂತ ನಮ್ಮ ಹಿರಿಯರೊಬ್ರು ಹೇಳಿದ್ರು ಗುರುಗಳು. ಯಾಕೆ ಅಂದ್ರೆ ಅದರಲ್ಲಿ ಸಂತಾನ ಭಾಗ್ಯ ಬರುತ್ತೆ ಮತ್ತೆ ವಿವಾಹ ದೋಷವನ್ನ ಪರಿಹಾರ ಆಗ್ತದೆ ಅಂತ ಹೇಳಿದ್ರು. ಏನೋ ಸಾಕಷ್ಟು ಸಾವಿರ ಸಾವಿರ ಸಾವಿರಾರು ಜನ ಈ ರಸ್ತೆಯಲ್ಲಿ ಓಡಾಡೋದ್ರಿಂದ ಏನೋ ಎಲ್ಲರಿಗೂ ಈ ಫಲ ಸಿಗ್ಲಿ, ನಮ್ಮೂರಿನ ಗ್ರಾಮಸ್ಥರಿಗೂ ಈ ಫಲ ಸಿಗ್ಲಿ, ನಮ್ಮ ಗುರು ಹಿರಿಯರಿಗೂ ಈ ಫಲ ಸಿಗ್ಲಿ, ನಮ್ಮ ಯಾರು ಸಂಬಂಧಿಕರಿದ್ದಾರೆ ಎಲ್ಲರಿಗೂ ಈ ಫಲ ಸಿಗ್ಲಿ ಅಂತ ಹೇಳಿ ಅದನ್ನೊಂದು ಮಾಡಿಸ್ಬೇಕು ಅಂತ ಮನ್ಸಿಟ್ಕೊಂಡು ಅದನ್ನೇ ಮಾಡಿಸಿದ್ದೇನೆ. ಇವತ್ತು ನಾಗರ ಪ್ರತಿಷ್ಠಾಪನೆ ಆಗಿದೆ, ಬಹಳ ಯಶಸ್ವಿ ಆಗಿದೆ. ಅಶ್ವತ್ಥಕಟ್ಟೆ ವಿವಾಹವನ್ನು ಮಹೋತ್ಸವವನ್ನು ಇಟ್ಕೊಂಡಿದ್ವಿ, ಅದು ಸಹ ಬಹಳ ಸುಖಕರವಾಗಿ ಹೆಮ್ಮೆಯಿಂದ ನಾವು ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಬಂದು ಮನಸ್ಪೂರ್ವಕವಾಗಿ ಹಾರೈಸಿ ಇದನ್ನು ಯಶಸ್ವಿ ಮಾಡಿದ್ದಾರೆ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಈ ದಿನ ಕಾರ್ಯಕ್ರಮವನ್ನ ನಮ್ಮ ಕನ್ನಮಂಗಲದ ನಮ್ಮ ಗುರುಗಳಾದಂಥ ವಸಂತ ಸ್ವಾಮಿಗಳವರ ನೇತೃತ್ವದಲ್ಲಿ ಅವರ ತಂಡ ಬಹಳ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದೆ, ಶಾಸ್ತ್ರೋಕ್ತವಾಗಿ ನೆರವೇರಿಸಿಕೊಟ್ಟಿದೆ. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತಾ ನಮ್ಮ ಊರಿನ ಹಿರಿಯ ಗುರಿಯರಿಗೂ ಏನು ಹಿರಿ ಗುರಿಯರು ಏನಿದ್ದಾರೆ ಎಲ್ಲರಿಗೂ ವಂದನೆಗಳನ್ನು ತಲುಸ್ತಾ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಿಕೊಟ್ಟಂತ ಎಲ್ಲರಿಗೂ ನಮಸ್ತಾ ವಂದನೆಗಳನ್ನು ಯಶಸ್ವಿ ಕಾರ್ಯಕ್ಕಾಗಿ ನಮಸ್ತೇನೆ. ಜೈ ಹಿಂದ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದ ಇದ್ದಂತಹ ಒಂದು ಅಶ್ವತ್ಥ ಕಟ್ಟೆಯ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಗೌಡರ ಬ್ಯಾಟರಾಯ ಕುಟುಂಬದವರ ಆದಂತಹ ಶ್ರೀಮತಿ ಬಯ್ಯಮ್ಮ, ಶ್ರೀ ಬೈರೇಗೌಡರ ಕುಟುಂಬದವರು ಹಾಗೂ ಗ್ರಾಮಸ್ಥರೆಲ್ಲ ಸಹಕಾರದೊಂದಿಗೆ ಈ ಒಂದು ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ವಿಜೃಂಭಣೆಯಿಂದ ಸುಸಂಪನ್ನವಾಗಿ ಸಂಪನ್ನಗೊಂಡಿದೆ. ಒಂದು ಎರಡು ದಿನದ ಸಂಕಲ್ಪದ ಮೇರೆಗೆ ಮಾಡಿದಂತ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮ ಮತ್ತು ಅಶ್ವತ್ಥ ವಿವಾಹ ಅಂತಕ್ಕಂತಹ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನೆರೆಸಿ ನೆರವೇರಿಸಿ ಲೋಕಕ್ಕೆಲ್ಲ ಕಲ್ಯಾಣವಾಗಲಿ ಅಂತ ಹೇಳಿ ಆಗಮೋಕ್ತ ಶಾಸ್ತ್ರೋಕ್ತ ರೀತಿಯಲ್ಲಿ ಈ ಒಂದು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಪ್ರತಿಷ್ಠಾಪನಾ ಪೂಜೆ ಎಲ್ಲ ನೆರವೇರಿದೆ. ಇಲ್ಲಿಂದ ಮುಂದೆ ನಲವತ್ತೆಂಟು ದಿನಗಳ ಕಾಲ ಮಂಡಲ ಪೂಜೆ ಅಂತ ಹೇಳಿ ನಿತ್ಯ ಪೂಜೆ ಅಂತಕ್ಕಂತಹ ವ್ಯವಸ್ಥೆ ಇದ್ದು ಸ್ವಾಮಿಯವರಿಗೆ ಪೂಜೆ ಆಗ್ತದೆ, ಪೂಜೆ ಎಲ್ಲ ನೆರವೇರಿಸ್ತಾರೆ. ನಂತರ ನಲವತ್ತೆಂಟನೇ ದಿವಸದ ಮಂಡಲ ಪೂಜಾ ಕಾರ್ಯಕ್ರಮವನ್ನು ಸಹ ಆ ಭಗವಂತನ ಸನ್ನಿಧಿಯಲ್ಲಿ ನೆರವೇರಿಸ್ತಾರೆ. ಹಾಗಾಗಿ ಈ ಮಳಮಾಚನಹಳ್ಳಿ ಗ್ರಾಮದ ಮತ್ತು ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಭಕ್ತ ಮಹಾಶಯರುಗಳಿಗೆಲ್ಲ ಭಗವಂತನು ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಒಂದು ಭಗವಂತನ ಸನ್ನಿಧಿಯಲ್ಲಿ ಲೋಕ ಕಲ್ಯಾಣವಾಗ್ಲಿ ಅಂತ ಹೇಳಿ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತೀವಿ.
ಮಳಮಾಚನಹಳ್ಳಿ ಗ್ರಾಮದಲ್ಲಿ ಇವತ್ತು ನೂತನವಾಗಿ ನಾಗರಕಲ್ಲುಗಳ ದೇವರ ಪ್ರತಿಷ್ಠಾಪನೆ ಮಾಡ್ತಾ ಇರೋಂಥದ್ದು ಮತ್ತೆ ಅಶ್ವತ್ಥ ಕಟ್ಟೆಯನ್ನು ಜೀರ್ಣೋದ್ಧಾರ ಮಾಡಿ ಹೊಸದಾಗಿ ಅದಕ್ಕೆ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿರುವಂಥದ್ದು ಬೈರೇಗೌಡರು ಮತ್ತೆ ಅವರ ಸುಪುತ್ರ ರವಿ ಅವರ ಕುಟುಂಬದವರು ಇವತ್ತು ಅಚ್ಚುಕಟ್ಟಾಗಿ ಮಾಡಿರುವಂಥದ್ದು ಮತ್ತೆ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡ್ತಾ ಇರೋಂಥದ್ದು. ಬಹಳಷ್ಟು ಸಾಂಪ್ರದಾಯಿಕವಾಗಿ ಎಲ್ಲ ಪೂಜೆ ಪುನಸ್ಕಾರಗಳನ್ನ ಮಾಡಿ ಎಲ್ಲರನ್ನೂ ಸಹಕಾರ ಇವತ್ತು ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಆ ಕುಟುಂಬಕ್ಕೆ ಭಗವಂತ ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತೇಳಿ ನಾನು ಶುಭ ಕೋರ್ತಾ, ಇಲ್ಲಿ ಬಹಳಷ್ಟು ಅತ್ಯವಶ್ಯಕ ಇತ್ತು. ಇಲ್ಲೆಲ್ಲ ಹಾಳು ಬಿದ್ದು ಬಹಳಷ್ಟು ಹಿಂದೆ ಹತ್ತಾರು ವರ್ಷದ ಹಿಂದೆ ಆಗಿದ್ದಂತ ಕೆಲಸ. ಇಲ್ಲೊಂದು ಧರ್ಮಛತ್ರನೂ ಸಹ ಈ ಜಾಗಕ್ಕೆ ಹೊಂದ್ಕೊಂಡಿರುವಂತದ್ದು. ಭವಿಷ್ಯದಲ್ಲಿ ಇಲ್ಲಿ ಸರ್ಕಾರಿ ಜಾಗ ಹೆಚ್ಚಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಒಂದು ಆಸ್ಪತ್ರೆನ ಇಲ್ಲ ಇತರೆ ಸೌಕರ್ಯಗಳಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಒಂದು ಜವಾಬ್ದಾರಿನ ವಹಿಸ್ಕೊಂಡು ಕೆಲಸ ಮಾಡಲಿಲ್ಲ.
ಮುಖಂಡರುಗಳಂತ ಈ ಸಂದರ್ಭದಲ್ಲಿ ನಾನು ಆಶಿಸಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಶುಭ ಕೋರ್ತೇನೆ.
ಏನಿವತ್ತು ನಮ್ಮ ಮೊಳಮಾಚಿ ಗ್ರಾಮದಲ್ಲಿ ಬ್ಯಾಟರಾಯಗೌಡರ ಎಲ್ಲ ಕುಟುಂಬದವರು, ಬೈರೇಗೌಡರ ಮತ್ತು ಈ ಒಂದು ಕುಟುಂಬದ ಅತ್ಯಂತ ಹಿರಿಯರು ಅವರ ಪುತ್ರರಾದಂಥ ರವಿಕುಮಾರ್ ಮತ್ತು ಅವರೆಲ್ಲ ಆ ಸಂಬಂಧಿಕರೆಲ್ಲ ಸೇರಿ ಇವತ್ತು ಅದು ಸುಮಾರು ನೂರು ವರ್ಷಗಳ ಇತಿಹಾಸದಂತ ಪುರಾತನವಾದಂತ ಅಶ್ವತ್ಥ ಕಟ್ಟೆಯನ್ನ ಪುನರ್ ನಿರ್ಮಾಣ ಮಾಡಿ ಅಲ್ಲಿ ಒಂದು ಅಶ್ವತ್ಥ ನಾರಾಯಣ ಪ್ರತಿಷ್ಠಾಪನೆ ಮಾಡಿ ಆ ಒಂದು ಏನು ನಮ್ಮ ಸಂಪ ಹಿಂದೂ ಸಂಪ್ರದಾಯದಂತೆ ಆ ಅಶ್ವತ್ಥ ಕಟ್ಟೆಗೆ ಇವತ್ತು ಮದುವೆ ಕಾರ್ಯಕ್ರಮ ಕೂಡ ಮಾಡಿ ಹೋಮ ಹವನಗಳನ್ನು ಮಾಡಿ ಅತ್ಯಂತ ಉತ್ತಮ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಭಗವಂತ ಅವರ ಕುಟುಂಬಕ್ಕೆ ಎಲ್ಲ ರೀತಿಯಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕ ಬಂಧುಗಳು ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಶಕ್ತಿ ಕೊಡ್ಲಿ ಅಂತೇಳಿ ಭಗವಂತ ನಾನು ಈ ಸಂದರ್ಭದಲ್ಲಿ ಶುಭ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.